Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುಂದಾನಗರಿ belagavi ಜಿಲ್ಲೆಯಲ್ಲಿ ಈಗ ವೈಲೆಂಟ್ ರಾಜಕಾರಣ ಆರಂಭ ಆಗಿದೆ. ಈವರೆಗೆ ಸೈಲೆಂಟ್ ಆಗಿ ಕೇವಲ ಜಟಾಪಟಿಗೆ ಮಾತ್ರ ಕಾರಣ ಆಗಿತ್ತು ರಾಜಕಾರಣ. ಆದ್ರೆ ಈಗ belagavi ಜಿಲ್ಲೆಯ ರಾಜಕಾರಣ ವೈಲೆಂಟ್ ಆಗ್ತಾ ಇದೆ. ವೈಲೆಂಟ್ ರಾಜಕೀಯದಲ್ಲಿ ಸೈಲೆಂಟ್ ಆಗಿದ್ದಾರೆ lakshmi hebbalkar ಅವರು. ಇನ್ನು lakshmi hebbalkar ಅವರು ಈ ಸಂಪೂರ್ಣ ವೈಲೆಂಟ್ ರಾಜಕಾರಣದಲ್ಲಿ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ lakshmi hebbalkar ಅವರ ರಾಜಕೀಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹೆಬ್ಬಾಳ್ಕರ್ ಅವರ ನಡೆ jarakiholibrothers ಕುಟುಂಬ ವಿರೋಧಿಸದೆ, savadikatti ಕುಟುಂಬ ಬೆಂಬಲಿಸದೆ ಹೆಬ್ಬಾಳ್ಕರ್ ಅವರು ಚಾಣಾಕ್ಷ ನಡೆಯನ್ನ ಇಡ್ತಾ ಇದ್ದಾರೆ. ಇತ್ತ savadikatti ಕುಟುಂಬವನ್ನ ಬೆಂಬಲಿಸ್ತಾ ಇಲ್ಲ, ಮತ್ತೊಂದೆಡೆ jarakiholibrothers ಕುಟುಂಬವನ್ನ ವಿರೋಧ ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ತುಂಬಾ ಚಾಣಾಕ್ಷ ನಡೆಯನ್ನ ಇಡ್ತಾ ಇದ್ದಾರೆ. ಸಹೋದರನ ಸಹಕಾರ ಕ್ಷೇತ್ರದ ಪ್ರವೇಶಕ್ಕೆ ತಟಸ್ಥ ನಿಲುವು ಕಾರಣ ಆಗ್ತಾ ಇದೆ. ಅಂದ್ರೆ ಸಹೋದರನನ್ನ ಸಹಕಾರ ಕ್ಷೇತ್ರದಲ್ಲಿ ಪ್ರವೇಶ ಮಾಡಿಸಬೇಕು ಅನ್ನೋ ಕಾರಣಕ್ಕೆ ಈ ಒಂದು ತಟಸ್ಥ ರಾಜಕಾರಣ ನಡೀತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಪ್ರಭಾವಿ ಕುಟುಂಬಗಳ ಕಾದಾಟದಲ್ಲಿ ಹೆಬ್ಬಾಳ್ಕರ್ ಕುಟುಂಬಕ್ಕೆ ಜಾಕ್ ಪಾಟ್ ಹೊಡಿತಾ ಇದೆ. ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ ಹಟ್ಟಿಹೊಳಿಗೆ ಡಬಲ್ ಧಮಾಕ ಲಭಿಸಿದೆ. belagavi dccbank ಪ್ರವೇಶ ಹಾಗೂ malaprabhasugars ಚುಕ್ಕಾಣಿಯನ್ನ chandrarajhattiholi ಹಿಡಿದಿದ್ದಾರೆ. ಹೀಗಾಗಿ ಎರಡು ಪ್ರಬಲ ಕುಟುಂಬಗಳ ನಡುವೆ ನಡೀತಾ ಇರುವಂತಹ ಜಟಾಪಟಿಯಲ್ಲಿ ಈಗ lakshmi hebbalkar ಅವರ ಒಂದು ಸೈಲೆಂಟ್ ನಡೆ ಏನಿದೆ ರಾಜಕೀಯವಾಗಿ ಸಾಕಷ್ಟು ಲಾಭ ತಂದುಕೊಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ನಿರಂತರವಾಗಿ belagaviಯಲ್ಲಿ ಇಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದ್ರು, ಸಾಕಷ್ಟು ರಾಜಕೀಯ ಜಟಾಪಟಿ, ಕಿತ್ತಾಟ, ಸಂಘರ್ಷ ಎಲ್ಲವೂ ನಡೀತಾ ಇದ್ರು ಕೂಡ lakshmi hebbalkar ಅವರು ಮಾತ್ರ ಸೈಲೆಂಟ್ ಆಗಿ ಇತ್ತ ಪರವೂ ಇಲ್ಲ, ಮತ್ತೊಂದು ಕಡೆ ವಿರೋಧವೂ ಇಲ್ಲ ಅನ್ನುವ ರೀತಿಯಲ್ಲಿ ಮುನ್ನಡೆ ಸಾಧಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, belagaviಯಲ್ಲಿ ಇಡೀ ರಾಜ್ಯ ಗಮನಿಸುವ ಮಟ್ಟದಲ್ಲಿ ಅನೇಕ ರಾಜಕೀಯ ಬೆಳವಣಿಗೆಗಳಾಯಿತು, ಸಾಕಷ್ಟು ರೀತಿಯಲ್ಲಿ ರಾಜಕೀಯ ಸಂಚಲನ ಕೂಡ ನಡೀತು. ಆದರೂ ಕೂಡ lakshmi hebbalkar ಅವರು ಸಂಪೂರ್ಣವಾಗಿ ಸೈಲೆಂಟ್ ಆಗಿರುವಂಥದ್ದು ಸಾಕಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಆದರೆ ಈ ನಡುವೆ ತಮ್ಮ ರಾಜಕೀಯದ ಒಂದು ಫಲಾಪೇಕ್ಷೆಗಳೇನಿತ್ತು, ನಿರೀಕ್ಷೆಗಳೇನಿತ್ತು, ಅದನ್ನ ಸಾಧಿಸ್ಕೊಂಡ್ರ lakshmi hebbalkar ಅವರು ಸೈಲೆಂಟ್ ಆಗಿ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಯಾವ ರೀತಿಯಾಗಿ lakshmi hebbalkar ಅವರು ತಮ್ಮ ರಾಜಕೀಯ ನಡೆಯನ್ನ ಬಹಳಷ್ಟು ಸೂಕ್ಷ್ಮವಾಗಿ, ಬಹಳಷ್ಟು ಯೋಚನೆ ಮಾಡಿ ಒಂದೊಂದಾಗಿ ಹೆಜ್ಜೆ ಇಡ್ತಾ ಸಾಕ್ತಾ ಇದ್ದಾರೆ ಅಂತ?
ಸಂತೋಷ್, ಈಗ belagavi ಜಿಲ್ಲೆಯ ರಾಜಕಾರಣದಲ್ಲಿ ಈಗ ಸಾಕಷ್ಟು ರಾಜಕೀಯ ಸಂಚಲನ ಸೃಷ್ಟಿ ಆಗ್ತಾ ಇದೆ. ಪ್ರಮುಖವಾಗಿ ಜಾರಕಿಹೊಳಿ ಸೋದರರ ಒಂದು ಬಣ ಆಗಿರ್ಬೋದು, ಜೊತೆಗೆ ಕತ್ತಿ ಮತ್ತು ಸೌದಿ ಬಣ ಆಗಿರ್ಬೋದು. ಈ ಒಂದು ರಾಜಕೀಯ ತಿಕ್ಕಾಟದಿಂದ ಎಲ್ಲೋ ಒಂದು ಕಡೆ lakshmi hebbalkar ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಜೊತೆಗೆ ಎಲ್ಲೋ ಒಂದು ಕಡೆ ಈ ಒಂದು ವೈಲೆಂಟ್ ರಾಜಕಾರಣ ಏನು belagavi ಜಿಲ್ಲೆಯಲ್ಲಿ ಆರಂಭಗೊಂಡಿದೆ, ಅದು ಹುಕ್ಕೇರಿಯ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆಯಿಂದ ಹಿಡಿದು DCC ಬ್ಯಾಂಕ್ನ ಅಧ್ಯಕ್ಷ ಗಾದಿಯವರೆಗೆ ಆಗಿರ್ಬೋದು, ಅಥವಾ ಅಥಣಿಯಲ್ಲಿ ನಡೆದಂಥ ಸಕ್ಕರೆ ಕಾರ್ಖಾನೆ ಚುನಾವಣೆ ಆಗಿರ್ಬೋದು. ಇಲ್ಲಿ ಒಂದು ಏನೋ ಒಂದು ಎರಡು ರಾಜಕೀಯ ಕುಟುಂಬಗಳ ಮಧ್ಯೆ, ಪರಸ್ಪರ ನಾಯಕರ ಮಧ್ಯೆ ಒಂದು ವೈಲೆಂಟ್ ರಾಜಕಾರಣ ನಡೀತಾ ಇದೆ. ಈ ಒಂದು ರಾಜಕಾರಣದ ಮಧ್ಯೆ ಏನಂದ್ರೆ ಸಚಿವ lakshmi hebbalkar ಸೈಲೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ belagavi ಜಿಲ್ಲೆ ಒಂದು ಟೈಮಲ್ಲಿ ಸದ್ದು ಮಾಡಿರ್ತಕ್ಕಂಥ ಇದೇ ಜಾರಕಿಹೊಳಿ ಸೋದರರ ವಿರುದ್ಧ lakshmi hebbalkar ವೈಲೆಂಟ್ ಆಗಿರ್ತಕ್ಕಂಥ ಆಗುವ ಮೂಲಕ ಒಂದು ರಾಜ್ಯಾದ್ಯಂತ ಸದ್ದು ಮಾಡಿದ್ರು. ಆನಂತರ ಅನೇಕ ರಾಜಕೀಯ ಬೆಳವಣಿಗೆಗಳು ನಡೆದು ದೋಸ್ತಿ ಸರ್ಕಾರ ಪತನ ಕೂಡ ಆಯಿತು. ಇದೆಲ್ಲವೂ ಆದ ಬಳಿಕ ಈಗ ಸಚಿವ lakshmi hebbalkar ಈಗ ಕೇವಲ ಶಾಸಕರಾಗಿಲ್ಲ, ಒಂದು ಸರ್ಕಾರದ ಭಾಗವಾಗಿದ್ದಾರೆ, ಸಚಿವರಾಗಿದ್ದಾರೆ. ಹಾಗೆ ಜೊತೆಗೆ ತಮ್ಮ ಸೋದರ ಚಂದ್ರಶೆಟ್ಟಿಗಳನ್ನ MLC ಕೂಡ ಮಾಡಿದ್ದಾರೆ. ಈಗ ಸೋದರ ಚಂದ್ರಶೆಟ್ಟಿಗಳನ್ನ ಏನು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದರೆ ರಾಣಿ ಶುಗರ್ಸ್ನ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು. ಜೊತೆಗೆ DCC ಬ್ಯಾಂಕ್ನ ನಿರ್ದೇಶಕರಾಗಿ ಯಾವ್ಯಾವ್ದು ಆಯ್ಕೆ ಮಾಡುವಲ್ಲಿ ಕೂಡ lakshmi hebbalkar ಅವರ ಚಾಣಾಕ್ಷ ನಡೆ ಬಹಳ ಏನು ಇಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದೆ ಅಂತ ಹೇಳ್ಬೋದು. ಯಾಕಂದರೆ ಜಾರಕಿಹೊಳಿ ಸೋದರರ ವಿರುದ್ಧ ಈ ಒಂದು ಸಹಕಾರಿ ರಂಗದ ಚುನಾವಣೆಯಲ್ಲಿ ಎಲ್ಲಿಯೂ ಕೂಡ ಎದುರು ಹಾಕಿಕೊಳ್ಳಿಲ್ಲ. ಜೊತೆಗೆ ತಮ್ಮ ಉದ್ದೇಶ ಏನಿತ್ತು, ರಾಜಕೀಯವಾಗಿ ತಮಗೆ ಬೇಕಾದಂಥ ಸ್ಥಾನಮಾನ, ತಮ್ಮ ಕುಟುಂಬಕ್ಕೆ ಬೇಕಾದಂಥ ಏನು ಆದ್ಯತೆ ಇತ್ತು, ಆ ಸ್ಥಾನಮಾನವನ್ನು ಗಿಟ್ಟಿಸಿಕೊಳ್ಳಲು ಯಶಸ್ವಿ ಆದರು. ಅದರ ಜೊತೆಗೆ ಏನಂದರೆ ಸೌದಿ ಮತ್ತು ಕತ್ತಿ ಕುಟುಂಬದ ಬೆನ್ನಿಗೂ ಕೂಡ ನಿಲ್ಲಿಲ್ಲ. ಅಂದರೆ ಈಗ ಒಂದು ಕಡೆ ಈ ತಟಸ್ಥ ರಾಜಕಾರಣವನ್ನು ಏನು ಆ ಒಂದು ನಿಲುವನ್ನು lakshmi hebbalkar ಈಗ belagavi ಜಿಲ್ಲೆಯ ರಾಜಕಾರಣದಲ್ಲಿ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ರಾಜಕೀಯ ಸಂಘರ್ಷದಲ್ಲಿ ಏನಾದ್ರು lakshmi hebbalkar ಕೂಡ ಧುಮುಕಿದ್ರೆ ಅದು belagavi ಜಿಲ್ಲೆಯ ರಾಜಕಾರಣದ ಮತ್ತೊಂದು ರೀತಿಯ ಒಂದು ಚಿತ್ರಣ ಬದಲಾಗ್ತಿತ್ತು. ಹಾಗಾಗಿ ಈ ಒಂದು ಜಾನ ನಡೆಯನ್ನು lakshmi hebbalkar ಅನುಸರಿಸಿದ್ರಿಂದ ಆ ಒಂದು ಹೆಬ್ಬಾಳ್ಕರ್ ಕುಟುಂಬಕ್ಕೆ ಈಗ ಲಾಭ ಆಗಿರ್ತಕ್ಕಂಥದ್ದು. ಯಾಕಂದರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸೋಲಾಗುತ್ತೆ. ಸೋಲಾಗುವಂಥ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಏನು ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್ ಕುಟುಂಬದ ಮಧ್ಯೆ ಒಂದಿಷ್ಟು ಮನಸ್ತಾಪಗಳಿರ್ತವೆ. ಆದರೆ DCC bank ಚುನಾವಣೆಯಲ್ಲಿ ಹೆಬ್ಬಾಳ್ಕರ್ ಮತ್ತು ಜಾರಕಿಹೊಳಿ ಕುಟುಂಬ ಸಾಕಷ್ಟು ಹತ್ತಿರಕ್ಕೆ ಬಂದಿದ್ದಾರೆ, ಒಂದಾಗಿರ್ತಕ್ಕಂಥದ್ದು. ರಾಜಕೀಯ ನಿರ್ಧಾರಗಳಲ್ಲಿ ಬಹಳ ಪ್ರಮುಖವಾದಂಥ ಏನು ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಇನ್ನೊಂದು ಪ್ರಮುಖವಾದ ಅಂಶ ಏನು ಹೇಳ್ಬೇಕಂದ್ರೆ ಸಂತೋಷ, ಏನು ಜಾರಕಿಹೊಳಿ ಕುಟುಂಬದವರು ತೆಗೆದುಕೊಳ್ಳುವಂಥ ಯಾವ್ಯಾವುದೇ ನಿರ್ಧಾರಗಳಿದಾವೋ ಆ ನಿರ್ಧಾರಗಳಿಗೆ lakshmi hebbalkar ಕೂಡ ಸಮ್ಮತಿ ಸೂಚಿಸ್ತಾ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅಂತ ಹೇಳ್ಬೋದು. ಇದರ ಜೊತೆಗೆ ಇನ್ನೊಂದು ಅಂಶ ಏನಂದರೆ, ಬಹಳ ಪ್ರಮುಖವಾದ ಅಂಶ ಏನಂದರೆ ಸಂತೋಷ, ಏನು ಕತ್ತಿ ಮತ್ತು ಸೌದಿ, ಯಾಕಂದರೆ belagavi ಜಿಲ್ಲೆಯಲ್ಲಿ ನಡೆದಂಥ ಚುನಾವಣಾ ರಾಜಕಾರಣದಲ್ಲಿ ಒಂದು ಭಾಳ ಅಂಶ, ಒಂದು ಪ್ರಮುಖವಾದಂಥ ಅಂಶ ಇತ್ತು. ಅದೇನೆಂದರೆ ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಅನ್ನುವಂಥ, ಲಿಂಗಾಯತ್ ವಿರೋಧಿ ಜಾರಕಿಹೊಳಿ ಅವರನ್ನು ಲಿಂಗಾಯತ್ ವಿರೋಧಿ ಅನ್ನುವಂಥ ಹಣೆಪಟ್ಟ ಕಟ್ಟುವಂಥ ಪ್ರಯತ್ನ ಆಯಿತು. ಇದನ್ನು ತೊಡೆದು ಹಾಕುವಂಥ ನಿಟ್ಟಿನಲ್ಲಿ ಜಾರಕಿಹೊಳಿ ಸೋದರು ಕೂಡ ಲಿಂಗಾಯತರನ್ನೇ DCC ಬ್ಯಾಂಕ್ನ ಅಧ್ಯಕ್ಷರಾಗಿ ಮಾಡ್ತೀವಿ. ಜೊತೆಗೆ DCC ಬ್ಯಾಂಕ್ನಲ್ಲಿ ಏನು 13 ಜನ ಏನು ಗೆದ್ದು ಬಂದಂಥ ಏನು ನಿರ್ದೇಶಕರಿದ್ದಾರೋ ಅದರಲ್ಲಿ ಬಹುಪಾಲು ಎಲ್ಲರೂ ಕೂಡ ಲಿಂಗಾಯತರು ಅನ್ನುವಂಥ ಕೂಡ ಭಾಳ ಭಾಳ ಸ್ಪಷ್ಟವಾದಂಥ ಅಂಶವನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಹೀಗಾಗಿ belagavi ಜಿಲ್ಲಾ ರಾಜಕಾರಣದಲ್ಲಿ ಎಲ್ಲೊಂದು ಕಡೆ lakshmi hebbalkar ಈಗ ಏನು ಆ ಒಂದು ಜಾಣ್ಮೆ ನಡೆಯನ್ನು ಅನುಸರಿಸ್ತಾ ಇದ್ದಾರೆ. ಜೊತೆಗೆ ತಮ್ಮ ರಾಜಕೀಯ ಏನು ಬೇಕಾದಂಥ ಸ್ಥಾನಮಾನಗಳು ಗಿಟ್ಟಿಸಿಕೊಳ್ಳೋದಕ್ಕಾಗಿ ಯಾವುದೇ ರೀತಿಯ ಕಾಂಟ್ರವರ್ಸಿ ಆಗಿರ್ಬೋದು ಅಥವಾ ವೈಲೆಂಟ್ ರಾಜಕಾರಣವನ್ನು ಬದಿಗಿಟ್ಟು ಸೈಲೆಂಟಾಗಿ ತಮ್ಮ ರಾಜಕೀಯ ಒಂದೊಂದೇ ಮೆಟ್ಲುಗಳನ್ನು ಏನು ಹತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ belagavi ಜಿಲ್ಲೆಯಲ್ಲಿ ತಮ್ಮದೇ ಆದಂಥ ರಾಜಕೀಯ ಒಂದು ಏನು ಅಸ್ತಿತ್ವ ಏನಿದೆ, ಭದ್ರಕೋಟೆ ಏನಿದೆ, ಅದನ್ನು ಇನ್ನಷ್ಟು ಗಟ್ಟಿಗೊಳಿಸುವಂಥ ಪ್ರಯತ್ನವನ್ನು ಈಗ lakshmi hebbalkar ಮಾಡ್ತಿರ್ತಕ್ಕಂಥ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದರೆ belagavi ನಡೆದ ಇಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳಾಗಿರ್ಬೋದು, ಟಾಕ್ ವಾರ್ಗಳಾಗಿರ್ಬೋದು, ಯಾವುದೇ ಯಾವುದೇ ಒಂದು ವಿಚಾರಕ್ಕೂ ಕೂಡ ಅವರು ಪ್ರತಿಕ್ರಿಯೆ ನೀಡಿಲ್ಲ. ಜೊತೆಗೆ ಯಾವುದೇ ಯಾವುದೇ ಒಂದು ಚುನಾವಣಾ ಪ್ರಚಾರದಲ್ಲೂ ಕೂಡ ಭಾಗವಹಿಸಿಲ್ಲ. ಕೇವಲ ಸಹೋದರ ಗೆದ್ದಂಥ ಸಂದರ್ಭದಲ್ಲಿ ಆ ಒಂದು ಚುನಾವಣಾ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದ್ರು. ಜೊತೆಗೆ ಸಹೋದರ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಆ ಒಂದು ಅಧ್ಯಕ್ಷ ಅಧಿಕಾರ ಸ್ವೀಕರಿಸುವಂಥ ಸಂದರ್ಭದಲ್ಲಿ ಕೂಡ ಭಾಗವಹಿಸಿದ್ರು. ಅದನ್ನು ಹೊರತುಪಡಿಸಿದರೆ belagavi ಜಿಲ್ಲೆ ಸಂಘರ್ಷದ ರಾಜಕಾರಣ ಇದೆ. ಸಂಘರ್ಷ ರಾಜಕಾರಣದಿಂದ lakshmi hebbalkar ದೂರ ಉಳಿದಿರ್ತಕ್ಕಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.